ಕರ್ನಾಟಕದ ಎಲ್ಲ ಜನರಿಗೂ ಕೈ ಮುಗಿದು ನಾನು ನಮಸ್ಕಾರ ಮಾಡ್ತಾಯಿದ್ದೀನಿ. ನಾನು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಜೆಟ್ ಬಗ್ಗೆ ಮಾತಾಡೋದಕ್ಕೆ ಈ ನಿಮ್ಮ ಹತ್ರ ಸಮಯನ ಕೇಳ್ತಾ ಇದ್ದೀನಿ. ದಯಮಾಡಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇರು ಸ ನರೇಂದ್ರ ಮೋದಿ ಸಾಹೇಬರು ಏನು ಗುರಿ ಇಟ್ಕೊಂಡಿದ್ದಾರೆ ಅದನ್ನು ತುಂಬ ಅದ್ಭುತವಾಗಿ ಸೊ ನಿರ್ಮಲಾ ಸೀತಾರಾಮನ್ ಅವರ ಮುಖಾಂತರ ಹೇಳಿಸಿದ್ದಾರೆ. ನಿಜವಾಗ್ಲೂ ಎಷ್ಟು ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರೆ ಈ ಬಜೆಟು ನಾವು ಎಲ್ಲರೂ ಸಂತೋಷ ಪಡುವಂತಹ ಬಜೆಟು, ಎಲ್ರಿಗೂ ಅನುಕೂಲ ಆಗಿದೆ. ರೈತರಿಂದ ಹಿಡಿದು ಕಾರ್ಮಿಕರಿಂದ ಹಿಡಿದು ಪ್ರತಿಯೊಬ್ಬರಿಗೂ ಈ ಬಜೆಟ್ ಅನುಕೂಲ ಆಗಿದೆ. ಹಾಗಾಗಿ ಏನಪ್ಪ ಇಲ್ಲಿ ಮುಖ್ಯವಾಗಿ ಅಂತ ಹೇಳಿದ್ರೆ, ನಾವು ಬೆಂಗಳೂರಲ್ಲಿ ನಾಲ್ಕು ಲಕ್ಷ ಟ್ಯಾಕ್ಸ್ ಕಟ್ತೀವಿ, ಜಿ ಎಸ್ ಟಿನ ನಾಲ್ಕು ಲಕ್ಷ ಸೆಂಟ್ರಲ್ ಗೌರ್ಮೆಂಟ್ ಕಟ್ತೀವಿ. ನಾವು ಕೇಳೋದು ಏನಪ್ಪ ಅಂದರೆ ಮೂಲ ಸೌಕರ್ಯ ಅಷ್ಟೇ. ನಮಗೆ ರಸ್ತೆ, ನೀರು ಮತ್ತು ಶೌಚಾಲಯ ಇದು ಬಹಳ ಮುಖ್ಯ ಆಗಿದೆ. ದಯಮಾಡಿ ನಾನು ಕೇಂದ್ರ ಸರ್ಕಾರದ ಮಂತ್ರಿಗಳಾಗಲಿ ರಾಜ್ಯ ಸರ್ಕಾರದ ಮಂತ್ರಿಗಳಾಗಲಿ ನಾನು ಕೇಳೋದು ಇಷ್ಟೇ. ಮತ್ತು ಇಲ್ಲಿ ಬೆಂಗಳೂರಿನಲ್ಲಿ ಗೆದ್ದಂಥ ಎಲ್ಲ ಎಮ್ ಎಲ್ ಎಗಳಿಗೂ ಎಲ್ಲ ಎಮ್ ಎಲ್ ಎಗಳಿಗೂ ಏನಪ್ಪ ಅಂತ ಹೇಳಿದ್ರೆ ಬಹಳ ಮುಖ್ಯವಾಗಿ ಕೇಳೋದು ಸ ಮೂಲ ಸೌಕರ್ಯ ಏನಿದೆ, ಎಲ್ಲ ಕಾ ಕಾರ್ಮಿಕರಾಗಲಿ, ಆಟೋ ಡ್ರೈವರ್ಗಾಗಲಿ, ಟ್ಯಾಕ್ಸಿ ಡ್ರೈವರ್ಗಳಾಗಲಿ ಮತ್ತು ಅಂಗಡಿ ಓನರ್ಗಳಾಗಲಿ, ಯಾರು ಯೂರಿನ್ ಪಾಸ್ ಮಾಡೋಕ್ಕಾಗ್ತಾಯಿಲ್ಲ, ಟಾಯ್ಲೆ ಟಾಯ್ಲೆಟ್ಗೆ ಹೋಗೋಕ್ಕಾಗ್ತಾಯಿಲ್ಲ, ಅವರೆಲ್ಲ ಶಾಪ ಹಾಕ್ತಾರೆ. ಎಲ್ಲ ರಾಜಕೀಯ ವ್ಯಕ್ತಿಗಳಿಗೆ ಶಾಪ ಹಾಕ್ತಾರೆ, ಬೈತಾರೆ, ಕೆಟ್ಟ ಕೆಟ್ಟದಾಗಿ ಮಾತಾಡ್ತಾರೆ. ದಯಮಾಡಿ ಒಬ್ಬ ಎಲ್ಲ ಕಾಯಿಲೆ ಜಾಸ್ತಿ ಆಗುತ್ತೆ. ಯಾವಾಗ ನಾವು ಯೂರಿನ್ ಪಾಸ್ ಮಾಡೋಕ್ಕಾಗಿಲ್ಲ, ಟಾಯ್ಲೆಟ್ ಮಾಡಿಲ್ಲ ಅಂತ ಹೇಳಿದಾಗ ಕ ಕಾಯಿಲೆಗಳು ಜಾಸ್ತಿ ಆಗುತ್ತೆ, ಆರೋಗ್ಯ ಕೆಟ್ಟೋಗುತ್ತೆ. ಹಾಗಾಗಿ ಅವರೆಲ್ಲ ಶಾಪ ಹಾಕ್ತಾರೆ. ಅದ್ರ ಬದಲು ದಯವಿಟ್ಟು ಮೊದಲು ಎಲ್ಲ ಎಮ್ ಎಲ್ ಎಗಳಿಗೆ ನಾನು ಕೈ ಮುಗಿದು ಕೇಳ್ಕೊಳ್ತೀನಿ, ದಯಮಾಡಿ ಫಸ್ಟು ಇದನ್ನು ಬೆಂಗಳೂರಿನಲ್ಲಿ ಶೌಚಾಲಯಗಳನ್ನ ಎಲ್ಲೆಲ್ಲಿ ಜಾಗ ಇದೆ ಆ ಜಾಗಗಳನ್ನ ನೀವೇ ಸ್ವತಃ ನಿಂತು ನಿಮ್ಮ ನಿಮ್ಮ ಕಾನ್ಸ್ಟಿಟ್ಯೂನ್ಸಿಗೆ ಏನೇನು ಬರುತ್ತೆ, ನಿಮ್ಮ ಎಮ್ ಎಲ್ ಎ ಕ್ಷೇತ್ರಕ್ಕೆ ಏನೇನು ಬರುತ್ತೆ ಅಲ್ಲಿ ನೀವೇ ನಿಂತ್ಕೊಂಡು ಫಸ್ಟು ಶೌಚಾಲಯಗಳನ್ನ ಕಟ್ಟಿಸಿ. ನೀವು ಪುಣ್ಯ ಕಟ್ಕೊಳ್ತೀರಾ, ನಿಮ್ಮ ನಿಮಗೆ ನಿಮಗೆ ಧರ್ಮ ಬರುತ್ತೆ, ನಿಮಗೆ ಸತ್ಯ, ನಿಮಗೆ ಮನೆಗೆ ಉತ್ತಮ ಒಂದು ಒಳ್ಳೆಯದಾಗುತ್ತೆ. ದಯವಿಟ್ಟು ನಾನು ಇದನ್ನು ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಈಗ ಇನ್ನು ಮುಖ್ಯವಾಗಿ ಏನಪ್ಪ ಅಂತ ಹೇಳಿದ್ರೆ, ಇವ ಇವತ್ತು ಭಾಳ ಒಂದು ಬಜೆಟ್ನಲ್ಲಿ ಕೈಗಾರಿಕೆದು ಕೈಗಾರಿಕೆಯಲ್ಲಿ ನಮ್ಮ ಸನ್ಮಾನ್ಯ ಕುಮಾರಣ್ಣವ್ರು ಹೇಳಿದ್ದಾರೆ, ಏನು ಒಂದು ತಂದಿದ್ದಾರೆ ಅಂತ ಹೇಳಿದ್ರೆ, ಸೊ ಎಲ್ಲ ಒಂದು ಬ್ಯಾಟ್ರಿ ಬ್ಯಾಟ್ರಿಗಳನ್ನ ತುಂಬ ಟ್ಯಾಕ್ಸ್ ಎಲ್ಲ ಕಮ್ಮಿ ಮಾಡಿಬಿಟ್ಟಿದ್ದಾರೆ. ಯಾಕಪ್ಪ ಅಂದರೆ ಇಲ್ಲಿ ಪ್ರತಿ ಒಂದು ವರ್ಷಕ್ಕೆ ಎರಡು ಲಕ್ಷ ರೂಪಾಯಿ ಪೆಟ್ರೋಲನ್ನು ಹೊರಗಡೆಯಿಂದ ತೊಗೊಳ್ತೀವಿ. ಅದ್ರ ಬದಲು ವಿದ್ಯುತ್ ಚಾಲಿತವಾದಂತಹ ಗಾಡಿಗಳನ್ನ, ಎಲೆಕ್ಟ್ರಿಕ್ ಗಾಡಿಗಳನ್ನ ಓಡಲಿ ಅನ್ನೋ ಉದ್ದೇಶಕ್ಕೋಸ್ಕರ ಎಲ್ಲ ಎಲೆಕ್ಟ್ರಿಕ್ ವಸ್ತು ಇದಕ್ಕೆ ಎಲ್ಲ ಟ್ಯಾಕ್ಸ್ಗಳನ್ನ ತೆಗ್ಸಿದ್ದಾರೆ ಕುಮಾರಣ್ಣವರು. ಸನ್ಮಾನ್ಯ ಮೋದಿ ಅವರಿಗೆ ಹೇಳಿ, ಈ ಪ ಪ್ರಧಾನಮಂತ್ರಿಗಳಿಗೆ ಹೇಳಿ ಕುಮಾರಣ್ಣ ತೆಗ್ಸಿದ್ದಾರೆ. ಹಾಗಾಗಿ ಎಲ್ಲ ಎಲೆಕ್ಟ್ರಿಕ್ ಗಾಡಿಗಳು ಕಡಿಮೆ ಆಗುತ್ತೆ. ಎರಡು ಲಕ್ಷ ರೂಪಾಯಿ ನಾವು ಏನು ಕೊಡ್ತಾ ಇದ್ದೋ ಬೇರೆ ರಾಷ್ಟ್ರಗಳಿಗೆ ಹೋಗ್ತಾ ಇತ್ತು, ಆ ಪೆಟ್ರೋಲ್ಗೋಸ್ಕರ ನಾವು ತೊಗೊಳ್ತಾ ಇದ್ದೋ, ಆ ದುಡ್ಡೆಲ್ಲ ನಮಗೆ ಉಳಿಯುತ್ತೆ. ಮತ್ತು L E D, L C D T ವಿಗಳು ತುಂಬ ಅಗ್ಗದ ರೇಟಲ್ಲಿ ಸಿಗುತ್ತೆ. ಯಾಕಪ್ಪ ಅಂದರೆ ದೇಶದ ಎಲ್ಲ ವಿಚಾರಗಳನ್ನು ಪ್ರತಿಯೊಬ್ಬ ಪ್ರಜೆಯನ್ನು ತಿಳ್ಕೋಬೇಕು ಅಂತೇಳಿ, ಪ್ರತಿಯೊಬ್ಬರ ಮನೆಯಲ್ಲೂ ಟಿ ವಿಗಳಿರಬೇಕು ಅಂತೇಳಿ ಈ ಈ ಒಂದು ಅದ್ಭುತವಾದಂಥ ಒಂದು ವಿಷಯನ ಇದು ಮಾಡಿದ್ದಾರೆ. ಹಾಗಾಗಿ ದಯಮಾಡಿ ನಾನು ಹೇಳೋದಿಷ್ಟೇ, ಕೈಗಾರಿಕೆಗಳು ತುಂಬ ಬೆಳೆಯುತ್ತೆ. ಈಗ ಸಾವಿರಾರು ಜನ, ಲಕ್ಷಾಂತರ ಜನ ಕೈಗಾರಿಕೆಯಲ್ಲಿ ಕೆಲಸ ಮಾಡ್ತಾರೆ. ಅವರು ಕೈಗಾರಿಕೆ ಸಚಿವರಾಗಿ ಇದೊಂದು ಅದ್ಭುತವಾದಂತಹ ಸಾಧನೆಯನ್ನು ಸನ್ಮಾನ್ಯ ಕುಮಾರ ಕುಮಾರಣ್ಣವ್ರು ಮಾಡಿದ್ದಾರೆ. ಹಾಗಾಗಿ ಇನ್ನೊಂದು ಏನಪ್ಪ ಮುಖ್ಯವಾಗಿ ಅಂದರೆ, ಈ ವಿದ್ಯಾಭ್ಯಾಸಕ್ಕೆ ಸನ್ಮಾನ್ಯ ಮೋದಿ ಸಾಹೇಬರು ಒಂದು ಲಕ್ಷದ ಇಪ್ಪತ್ತೆರಡು ಸಾವಿರ ಕೋಟಿ ರೂಪಾಯಿನ ವಿದ್ಯಾಭ್ಯಾಸಕ್ಕೆ ಇಟ್ಟಿದ್ದಾರೆ. ಇವತ್ತು ಬಡ ಮಕ್ಕಳು ಪಿ ಯು ಸಿ ಓದ್ತಾ ಇರ್ತಾರೆ, ಡಿಗ್ರಿ ಮಾಡಬೇಕು, ಅವರು ಬಿ ಎ ಮಾಡಬೇಕಾ, ಇನ್ನೊಂದು ಮಾಡಬೇಕಾ, ಬೇರೆ ಡಿಗ್ರಿಗಳು ಮಾಡಬೇಕು, ಅವರಿಗೆ ಬೇರೆ ಹಣಕಾಸು ಇರೋಲ್ಲ. ದಯಮಾಡಿ ಲಕ್ಷದ ಇಪ್ಪತ್ತೆರಡು ಸಾವಿರ ಕೋಟಿ ರೂಪಾಯಿನ ಸನ್ಮಾನ್ಯ ಮೋದಿಯವರು ಶಿಕ್ಷಣಕ್ಕಾಗಿ ಇಟ್ಟಿದ್ದಾರೆ. ಅದನ್ನು ನೀವೇ ಪಿ ಯು ಸಿ ಕಾಲೇಜುಗಳಿಗೆ ಹೋಗಿ ದಯಮಾಡಿ ಬಡವರು ಯಾರ್ಯಾರು ಇರ್ತಾರೆ ಆ ಬಡವ್ರಿಗೆ ಬಡವ್ರನ್ನ ಕರ್ಕೊ ಕರ್ಕ ಕಳಿಸಿ ಅವ್ರಿಗೆಲ್ಲ ಎಲ್ಲಿ ಲೋನ್ ಆಗಬೇಕು, ಯಾವ್ಯಾವ ಬ್ಯಾಂಕಲ್ಲಿ ಲೋನ್ ಆಗುತ್ತೆ ಅನ್ನೋದನ್ನ ತಾವೇ ಮುಖಾಂತರವಾಗಿ ಒಂದು ಇದನ್ನು ಕೊಟ್ಟು ಅವ್ರಿಗೆಲ್ಲ ಲೋನ್ ಕೊಡಿಸಿದ್ರೆ ಅವರೆಲ್ಲ ಮುಂದೆ ವಿದ್ಯಾಭ್ಯಾಸವನ್ನು ಪಡೆದು ಈ ದೇಶಕ್ಕೆ ದೊಡ್ಡ ಪ್ರಜೆಗಳಾಗಿ ಮತ್ತು ಈ ಪ್ರಪಂಚದ ಎಲ್ಲ ಮೂಲೆಗಳಿಗೂ ಸುತ್ತಿ ಈ ದೇಶವನ್ನು, ಭಾರತ ದೇಶವನ್ನು ಬಹಳ ವಿಜೃಂಭಣೆಯ ರಾ ಬುದ್ಧಿವಂತರ ರಾಷ್ಟ್ರ ಅನ್ನೋದನ್ನು ತೋರಿಸ್ತಾರೆ. ಹಾಗಾಗಿ ದಯವಿಟ್ಟು ಈ ಬಜೆಟ್ನಲ್ಲಿ ಏನೇನು ಹಣ ಕೊಟ್ಟಿದ್ದಾರೆ ಸನ್ಮಾನ್ಯ ಮೋದಿ ಸಾಹೇಬರು, ಅದನ್ನೆಲ್ಲ ಜನಗಳಿಗೆ ತಲುಪಿಸ್ಬೇಕು ಅನ್ನೋದೇ ನನ್ನ ಈ ಮಾತಿನ ಉದ್ದೇಶ. ದಯಮಾಡಿ ಎಲ್ಲ ಎಮ್ ಎಲ್ ಎಗಳು, ಮಿನಿಸ್ಟ್ರುಗಳು ಇದನ್ನು ದಯವಿಟ್ಟು ಈ ಕೆಲಸನ ಬಜೆಟ್ನಲ್ಲಿರುವಂಥದ್ದನ್ನು ಜನಗಳಿಗೆ ತಲುಪಿಸಿ ಅನ್ನೋದೇ ನನ್ನ ಈ ಮಾತಿನ ಉದ್ದೇಶ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನಾನು ಎಚ್ ಡಿ ಕುಮಾರಸ್ವಾಮಿ ಅಭಿಮಾನಿ ಸಂಘದ ಅಧ್ಯಕ್ಷ ವೆಂಕಟೇಶ್ ಕೀಲಾರ ಅಂತ. ನಮಸ್ತೆ.